ಆಡಳಿತ ಮಂಡಳಿಗೆ
24ರಿಂದ ಇವ್ರಿಗೆ ಒಂದು ವರ್ಷ ತನಕ ಕಾಯ್ದು ಪ್ರತಿಯೊಬ್ಬರಿಗೂ ಸದಸ್ಯರಿಗಾಗಲಿ, ಅಧ್ಯಕ್ಷರಿಗಾಗಲಿ, ಸದಸ್ಯರಿಗಾಗಲಿ, ಎಲ್ಲರಿಗೆ, ಆಡಳಿತ ಅಧಿಕಾರಿಗಳಿಗಾಗಲಿ ಪ್ರತಿ ಪದೇ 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 ನೆನಪಕ್ಕೆ ತಂದನು ಯಾವುದೇ ಈಡೇರಿಸಲಿ ಇವರು. ಅಂದ್ರೆ ಶೋಷಣೆ, ಗುಲಾಮ್ಗಿರಿ ಪದ್ಧತಿ ಇದೆ ನಮ್ದು. ಯಾಕಂದ್ರೆ ಶೋಷಣೆ ಮಾಡ್ಲಕತ್ತಾರ ನೌಕರದವ್ರ ಮ್ಯಾಗ, ನೌಕರದವ್ರ ಮ್ಯಾಗ ಶೋಷಣೆ ಮಾಡ್ಲಕತ್ತಾರ ಇವ್ರು. ಯಾಕಂದ್ರೆ ಬ್ರಿಟಿಷ್ ಕಾಲದಾಗ ಗುಲಾಮ್ಗಿರಿ ಇದ್ದಿದ್ದಿಲ್ಲ ನಾವು, ಇಲ್ಲಿ ನೌಕರದವ್ರು ಗುಲಾಮ್ಗಿರಿ ಆಗಿ ದುಡಿಲಿಕತ್ತಾರ ಇಲ್ಲಿ. ಯಾಕಂದ್ರೆ ತಾರತಮ್ಯ, ವೇತನ ತಾರತಮ್ಯ ಇಲ್ಲ, ಕನಿಷ್ಠ ವೇತನ ಇಲ್ಲ. 10 ವರ್ಷದಿಂದ ನೌಕರಿ ಮಾಡ್ತಾ ಇದ್ರು ಅದು 3,000 4,000 ಕೊಟ್ಟು ಕೇಸಿಂದ ಅವರಿಗೆ ಶೋಷಣೆ ಮಾಡ್ತಾ ಇದ್ದಾರೆ. ಅಲ್ಲಿದು ಟರ್ಮಿನೇಟ್ ಮಾಡಿದವ್ರಿಗೆ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಇವ್ರು. ಟರ್ಮಿನೇಟ್ ಯಾರು ಮಾಡಿರ್ತಾರ, ಅವ್ರು ವಜಾ ಮಾಡಿರ್ತಾರ, ಅವ್ರ ಕಾನೂನಲ್ಲಿ ಎಲ್ಲಿ ಟರ್ಮಿನೇಟ್ ಮಾಡೋದು ಅಪಾಯಿಂಟ್ಮೆಂಟ್ ಮಾಡ್ಬೇಕಂದ್ರೆ ಎಲ್ಲ ಮಂದಿ ಟರ್ಮಿನೇಟ್ ಮಾಡೋದು ಅಪಾಯಿಂಟ್ ಮಾಡ್ತಾರ. ಯಾರು 10 ವರ್ಷ ನೌಕರಿ ಯಾರ ಅವರಿಗೆ ಟರ್ಮಿನೇಟ್ ಮಾಡ್ತಾರ. 10 ವರ್ಷ ನೌಕರಿ ದುಡಿತಾರೆ ಟರ್ಮ್ ಅವ್ರು ಎಷ್ಟು ಮಿನಿಮಮ್ ವೇಜಸ್ ಇಲ್ಲ ಅವರಿಗೆ. ಒಂದ್ ಎರಡನೇದನು ಏಜೆನ್ಸಿನಿಂದ ಸುಮಾರು 200 ಎಂಪ್ಲಾಯಿಗೆ ಏನ್ ಮಾಡಿದ್ರ, ಇಷ್ಟು ಈ ನಮ್ಮ ಆಡಳಿತದಲ್ಲಿ ನೌಕರದವರಿಗೆ ಏಜೆನ್ಸಿ ಅಪಾಯಿಂಟ್ಮೆಂಟ್ ಆಗದ ಸೊಸೈಟಿಯಿಂದ ಏಜೆನ್ಸಿ ಥ್ರೋದ ಕೊಟ್ಟಿದ್ದಾರೆ ಅವರಿಗೆ. ಇಂಥ ನೀಚ ಕೆಲಸ ಮಾಡಿ ಇವತ್ತಿನ ತನಕ ಈ ಸೊಸೈಟಿ ಇತಿಹಾಸದಲ್ಲಿ ಫಸ್ಟ್ ಸೊಸೈಟಿಗೆ ಏಜೆನ್ಸಿ ಥ್ರೋದಿಂದ. ನಾವಂತ ಏಜೆನ್ಸಿ ಥ್ರೋ ಅವ್ರಿಗೆ ಯಾಕೆ ಕೊಡ್ತೀರಿ? ಡಾಕ್ಟರ್ಗಳು ಎಲ್ಲರಿಗೂ ಕೊಡ್ರಿ, ಗೌರ್ಮೆಂಟ್ ಕೊಟ್ಬಿಡ್ರಿ, ಇದು ಗುಟ್ಟನೆ ಕೊಟ್ಬಿಡ್ರಿ ಸೊಸೈಟಿ. ನೀವು ನೌಕರದವ್ರು ಯಾವ ರೀತಿ ಬಳಸ್ಕೊಳ್ಕತ್ತೀರಿ? ಯಾವ ರೀತಿ ಬಳಸ? ಹತ್ತತ್ತು ಮಿನಿಮಮ್ ವೇಜಸ್ ಇಲ್ಲ. ಲೇಬರ್ ಇದ್ರ ಪ್ರಕಾರ ಮಿನಿಮಮ್ ವೇಜಸ್ ಇಲ್ಲ. 10 ಲೀವ್ ಕೊಡು ಅಂತಂದ್ರೆ ಅಲ್ಲಿ 10 ಲೀವ್ ಕೊಡಂಗಿಲ್ಲ ಅವರಿಗೂ. 24 hours, 24 months ಹೀಗೆ ದುಡಿಸ್ಕೊಂಡು ಕೇಳಿದ್ರ ಅಬೆನ್ಸ್, ಕ್ಯಾಪ್ಟನ್ ಅಬೆನ್ಸ್, ಕ್ಯಾಪ್ಟನ್ ಅಬೆನ್ಸ್ ಇವ್ರು ಬಂದ್ರು. 31st March ದಿನ ಇವರು ಚಾರ್ಜ್ ತಗೊಂಡ್ರು. 1st April ಅದನ್ನ ಆರ್ಡರ್ ಇಶ್ಯೂ ಮಾಡ್ತಾರೆ, ಒಂದು ಆರ್ಡರ್ ಇಶ್ಯೂ ಮಾಡ್ತಾರೆ ವಿಥೌಟ್ ರೆಸಲ್ಯೂಷನ್. ಇದು ಯಾರಿಗೆ ಕೇಳಿಲ್ಲ ಇವರಿಗೆ. ಆಡಳಿತ ಮಂಡಳಿಯವ್ರು ಬಂದ್ರೆ ಕೇಳಿ ಅಂತ ಹೇಳ್ರಿ ಅವ್ರಿಗೆ. ಫಸ್ಟ್ 11 AM ನಾಗ ಮುಂಜಾನೆ 1st April 11 AM, 11 AM ಅಂದ್ರೆ ಇಮೇಲ್ ಕಳಿಸ್ತಾರ. ಅಂದ್ರೆ ಚಕ್ರಾಧಿಪತಿ ಯಾರ ಇವರು ಅಧ್ಯಕ್ಷರು? ಅಧ್ಯಕ್ಷರು ಚಕ್ರಾಧಿಪತಿ ಅವರೇ ಬರಬೇಕಂತ. ರೆಸಲ್ಯೂಷನ್ ಇಲ್ಲ, ಪ್ರೊಸೀಡಿಂಗ್ ಇಲ್ಲ. ಅಂದ್ರೆ ಇವ್ರು ಒಂದೇ ಸಿಂಗರ್ ನೋಡ್ರಿ, ಸಿಂಗೇಜ್ ಯಾರು ಇಲ್ಲ, ಆಡಳಿತ ಅಧಿಕಾರಿ ಇಲ್ಲ, ಆಡಳಿತ ಅಧಿಕಾರಿ ಬೇಜವಾಬ್ದಾರಿನೇ. ಈಗ ಆಡಳಿತ ಅಧಿಕಾರಿ ಎಕ್ಸ್ಟೆನ್ಷನ್ ದಾಗ ಅವರಿಗೆ ಪರಿಷ್ಕರಣೆ ಮಾಡ್ತಾರ, ಸ್ಯಾಲ್ರಿ ಪರಿಷ್ಕರಣೆ ಮಾಡ್ತಾರ. 10 ವರ್ಷದಲ್ಲಿ ಪರಿಷ್ಕರಣೆ ಮಾಡಲಾಗ್ಯಾರ ಇವ್ರು. ಈಗ ನಮೋಶ್ವರಲ್ಲ ಇವ್ರು ಪರಿಷ್ಕರಣೆ ಮಾಡ್ಕೊಡ್ರಿ MLC MLAದು. ಅದಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ. ಇಲ್ಲಿ ನೌಕರದು 10 ದುಡ್ಡು ಹಾಕತ್ತಾರ, ಅವ್ರಿಗೆ ಏನ್ ಗೊತ್ತಾಗಿಲ್ಲ ಇವರಿಗೆ ಪರಿಷ್ಕರಣೆ ಮಾಡ್ಬೇಕಂತೇಳಿ. MLC ಅವರ ವಿಧಾನ ಪರಿಷತ್ತಲ್ಲಿ ನ್ಯಾಯ ಕಾನೂನು ಪಾಸ್ ಮಾಡ್ಯಾರ ಇವರು. ಇಲ್ಲಿ ಗುಲಾಮ್ಗಿರಿ ನೌಕರದಾರಿ ಗುಲಾಮ್ಗಿರಿ ರೀತಿ ನೋಡ್ತಾರ. ಯಾವ್ದು ಬೆನಿಫಿಟ್ ಇದೆ? ಗ್ರಾಜ್ಯುಯೇಟಿ ಬೆನಿಫಿಟ್ಸ್ ಇಲ್ಲ. ಆ ಏಜೆನ್ಸಿದವ್ರು ತೆಗೆದ್ರೆ ಪ್ರಾವಿಡೆಂಟ್ ಫಂಡ್ ಐತ್ರಿ. ಏಜೆನ್ಸಿ ಅವ್ರು ಪ್ರೈವೇಟ್ದವ್ರಿಗೆ ಏಜೆನ್ಸಿದವ್ರು ಕೊಟ್ಟಾರ. ಪ್ರೈವೇಟ್ದವ್ರಿಗೆ ಏಜೆನ್ಸಿ ಕೊಡೋ 15 ವರ್ಷ ಕೆಲಸ ಮಾಡ್ತಾರೆ, ಪ್ರೈವೇಟ್ ಏಜೆನ್ಸಿ ಕೊಡೋದು ಏನೋ ಅವಶ್ಯಕತೆ ಅದ? ಅಂದ್ರೆ ಮೋಸ ಮಾಡ್ಲಾಕತ್ತಾರ. ಅದಕ್ಕೆ ಸುಭಾಷ್ ಚಂದ್ರ ಬೋಸ್ ಏನ್ ಹೇಳಿದಾನ?
ಜರ ಮ್ಯಾಕ್ ತೋರೋ ಲೋಗೋ. ಸನಿ ಸನಿ.
ಅನ್ಯಾಯವನ್ನು ಸಹಿಸಿಕೊಡೋದು, ಅನ್ಯಾಯವನ್ನು ಸಹಿಸಿಕೊಡೋದು, ಮೋಸವನ್ನು ಮೋಸ ಜೊತೆಯಲ್ಲಿ ಹೊಂದಾಣಿಕೆ ಮಾಡಕೂಡದು ಅಂತ ಹೇಳಿದ. ಮೋಸ ಜೊತೆಯಲ್ಲಿ ಹೊಂದಾಣಿಕೆ ಮಾಡಬಾರದು, ಅದು ಕಟ್ಟ ವಿರೋಧ. ಇವರು ವಿಧಾನ ಪರಿಷತ್ ಸದಸ್ಯರಾಗಿ ಅಲ್ಲಿ ತಾವು ಪರಿಚಯ ಮಾಡ್ಕೋತಾರ, ಯಾರು ಅಬ್ಜೆಕ್ಷನ್ ಮಾಡಲ್ಲ. ಇಲ್ಲಿ ಅಸೆಂಬ್ಲಿದಲ್ಲಿ, ಪಾರ್ಲಿಮೆಂಟ್ದಲ್ಲಿ ಯಾರು ಅಬ್ಜೆಕ್ಷನ್ ಮಾಡಲ್ಲ. ಇಲ್ಲಿ 15 ವರ್ಷದಿಂದ ದುಡಿಲಿಕತ್ತಾರ ಅವ್ರು. ಯಾವ ರೀತಿ ಹೋಗ್ಬೇಕು ಹೇಳ್ರಿ? 6,000, 7,000 ಏನ್ ರೆಗ್ಯುಲರ್ ಏನು ಬೆನಿಫಿಟ್ ಏನು ಹೇಳ್ರಿ? ಮಿಡ್ ಏಜ್ನವ್ರು ಟರ್ಮಿನೇಟ್ ಮಾಡ್ತಾರ. ಇದೊಂದು ಈ ಗೋಲಿ ಆಟ ತಿಂದಾರ ಇವರು. ವರ್ಷ ಏನ್ರಿ, 15 ವರ್ಷ ಏನ್ರಿ ನೋಡ್ಕೊಂಡ್ ತಗೊಂಡ್ರಿ. ಯಾರು ಲೇಬರ್ ಆಫೀಸರ್ ಬರಲ್ಲ, ರೊಕ್ಕ ಕೊಡ್ತಾರೆ, ಲೇಬರ್ ಆಫೀಸರ್ ಮನೆಗೆ ಹೋಗ್ತಾರ. ಇದನ್ನವೇ ಲೇಬರ್ ಆಫೀಸರ್ ಏನ್ ಕೆಲ್ಸನ, ಸೂಪರ್ವೈಸರ್ ಕೆಲ್ಸನ, ಬಂದ್ ಅಟೆಂಡೆನ್ಸ್ ಚೆಕ್ ಮಾಡ್ಬೇಕಂತದ. ಚೆಕ್ ಮಾಡಿ ರೊಕ್ಕ ಕೊಡ್ತಾರ, ಹೋಗ್ತಾರ. ಇಂಥ ಸಂಸ್ಥೆಗಳು ಬಂದು ಏನ್ ಹೇಳ್ತಲ್ರಿ, ಸಮಾಜ ಅಲ್ಲಿ, ಸಂಸ್ಥೆ ಅಲ್ಲಿ, ದೇಶ ಅಲ್ಲಿ ಯಾವ ಕಡ್ತಾರ ದುಷ್ಟ ವಿದ್ಯಾವಂತರಲ್ಲೇ ಕೆಟ್ಟ ಕೆಟ್ಟ ಹೋಗದ. ಮುಗ್ಧ ಅಭಿವೃದ್ಧಿ ದೇಶ ಕಟ್ಟಿಲ್ಲ. ಇವರು ಮುಗ್ಧ ಮಾತಾಡ್ಲಾರ್ದೆ ಮಂದಿಗೆಲ್ಲ ಮನಿ ಕಳ್ಸ್ಯಾರ. ಏನ್ ಬೆನಿಫಿಟ್ ಅದ ಅಲ್ಲಿ? ನೌಕರದವ್ರಿಗೆ ಏನ್ ಶ್ಯೂರಿಟಿ ಏನದ? ಇವತ್ತು ನಾಳೆಗೆ ಟರ್ಮಿನೇಟ್ ಮಾಡ್ಯಾರ. ಟರ್ಮಿನೇಟ್ ಟರ್ಮಿನೇಟ್ ಅಂದ್ರೆ ಗೋಲಿ ಆಟ ಆಗ್ಯಾವ ಇವ್ರಿಗೆ. ಇವತ್ತೆಲ್ಲ ಹೋಗು ನೋಡ್ರಿ, ಕೇಡರ್ ಅದ. ಯಾಕೆ ಕೇಡರ್ದವ್ನಿಗೆ ಎಲ್ಲಿ ಟ್ರಾನ್ಸ್ಫರ್ ಮಾಡ್ಬೇಕು? ಯಾಕೆ ಕೇಡರ್ದವ್ನಿಗೆ ಎಷ್ಟು ಅನ್ಯಾಯ ಅದ, ಎಷ್ಟು ಶಿಕ್ಷೆ ಕೊಡ್ಬೇಕು? ಒಬ್ಬ ಪ್ಯೂನ್ ಇದ್ದಂದ್ರ ಎಲ್ಲಿ ಬೆಂಗಳೂರಿಗೆ ಹಾಕ್ತಾರ. ಸ್ಯಾಲ್ರಿ ಏನ್ ಕೊಡ್ತೀರಿ? ಸ್ಕೇಲ್ ಇಲ್ಲ, ಏನಿಲ್ಲ. ಈ ಚುನಾವಣೆ ಘೋಷಣೆಯಲ್ಲಿ ಕೊಟ್ಟಾರ, ಸೆವೆನ್ ಪೇ ಕಮಿಷನ್ ಕೊಡ್ತೀನಿ ಅಂತೇಳಿ.
ಅದೇನೋ ಘೋಷಣೆ ಆಗಿಲ್ಲ.
ಒಂದ್ ವರ್ಷ ಆಯ್ತು ಏನಂತ ಕೊಟ್ಟಿಲ್ಲ. 9 ಬೇಡಿಕೆಗಳು ಬವು. 9 ಬೇಡಿಕೆ ಕ್ಯಾಪ್ಟನ್ ಅಂತ ಗೆಟ್ ಕೇಸ್ ಏನ್ ಮಾಡ್ತಾರ, ಅಪಾಯಿಂಟ್ಮೆಂಟ್ ಆದ್ರೆ ಏನ್ ಮಾಡ್ತಾರ, ಅವ್ರು ಬಂದ್ರೆ ಇವ್ರು ತೆಗಿತಾರ, ಇವ್ರು ಬಂದು ಅವ್ರು ತೆಗಿತಾರ. ಯಾವ 6% ಬರ್ತಾರಲ್ಲ, ಇವ್ರು ಬಂದು ಅವ್ರಿಗೆ ತೆಗಿಯಾರು.
ಒಂಬತ್ತನೇ.
ಬೇಡಿಕೆಗಳು ಇರ್ಬೇಕು, ಏನೋ ಬೇಡಿಕೆಗಳು ಇರ್ಬೇಕು ಸರ್ವಿಸ್ ಮತ್ತನ್ನಲ್ಲಿ ಸಮಸ್ಯೆ ಏನೋ ಬೆನಿಫಿಟ್ ಇಲ್ಲ ಅಲ್ಲಿ.
ಮತ್ತೆ ಅದನ್ನು ಹೊರತುಪಡಿಸಿ.
ಸರ್ಮಂಟ್ ಗುಲಾಮ್ಗಿರಿ ಇದ್ದಂಗ ಬ್ರಿಟಿಷ್ ಕಾಲ, ನಿಜಾಮ್ ಕಾಲದ ಗುಲಾಮ್ಗಿರಿ ಈ ರೀತಿ ಇದ್ದಿರಲಿಲ್ಲ, ಅದಕ್ಕಿಂತ ಹೆಚ್ಚು ಗುಲಾಮ್ಗಿರಿ ಇಲ್ಲಿ ನೋಡ್ರಿ. ಮನವಿ ಮಾಡ್ಬೇಕಂತ ನಮ್ಮ 31 ಆಗಸ್ಟ್ 24ನಲ್ಲಿ ಅವ್ರಿಗೆ ಹೋಗಿ ಕೌನ್ಸಿಲ್ನಲ್ಲಿ ಇದೇ ಕೌನ್ಸಿಲರ್ 9 ಗಂಟೆಗೆ ಹೋಗಿ ಭೇಟಿಯಾಗಿನಿ. ಎಲ್ಲ ಕೌನ್ಸಿಲರ್ ಕೂಡಿಸ್ಕೊಂಡು ಹೇಳಿನಿ, ಇವು ಅದ ಅಂತೇಳಿ. ಎಲ್ಲ ತಕ ಆಗಿಲ್ಲ. ಕೌನ್ಸಿಲ್ನಾಗ ಕೇಳಿದ್ರೆ ಮತ್ತೆ ಎಲ್ಲಿ ಕೇಳ್ಬೇಕು ಇವರಿಗೆ? ಬೀದಿ ಮ್ಯಾಗೆ ಹಿಡಿಬೇಕಲ್ಲ.
ಕೌನ್ಸಿಲ್ದಾಗ ಎಲ್ಲ ಕೌನ್ಸಿಲ್ ಮೆಂಬರ್ಗಳ ಕೂಡಿಸಿ, ಈ ರೀತಿ ಇದೆ, ಈ ರೀತಿ ಇದೆ, ನಿಮ್ಮ ಹಗರಣಗಳು ಭಾಳ ಬಾ, ಅದು ತೆಗೆಯೋದು ಬೇಡ. ಸಮಸ್ಯೆ ರೀ, ಯಾವಾಗ ಸಮಸ್ಯೆ ಅದನ್ನದ. ಈ ಕಾಲದಾಗೆ ಹೆಚ್ಚು ಸಮಸ್ಯೆ ಅದು. ಈ ಕಾಲದಾಗ, ನಮಸ್ತೆ ಕಾಲದಾಗೆ ಹೆಚ್ಚು ಸಮಸ್ಯೆ. ಯಾವುದೇ ಸಮಸ್ಯೆ ಬಗೆಹರಿಸೋರು ಅವ್ರ ಬಲ್ಲಿ ಇಲ್ಲ. ಮಾತು ಮಾತ್ರ ಆಡ್ತಾರ, ಮಾತಾಡಿದ್ರೆ ನಮ್ಗೆ ಹೊಟ್ಟೆ ತುಂಬಲ್ಲ, ಕೆಲಸ ಇಲ್ಲ. ನೀವು ಯಾರ ಮ್ಯಾಗ ಶೋಷಣೆ ಮಾಡ್ತೀರಿ? ಅರೇ, ಪ್ಯೂನ್ ಮ್ಯಾಗ, ಕಸ ಗುಡಿಸೋರ್ ಮ್ಯಾಗ ಶೋಷಣೆ ಮಾಡ್ತೀರಿ. ಒಂದ್ ರಜಾ ಕೊಡಲ್ಲ, ಎನ್ಕ್ಯಾಶ್ಮೆಂಟ್ ಇಲ್ಲ, ಅವರ್ ಲೀವ್ ಇಲ್ಲ, ಅಟ್ಲೀಸ್ಟ್ ಪಗಾರ ಎನ್ಕ್ಯಾಶ್ ಮಾಡ್ಬೇಕಲ್ಲ. ಒಂದು ಗಂಜಾಗ ಕೆಲಸ ಮಾಡೋ ಹಮಲಿಗ ಇವತ್ತು ಒಂದ್ ವರ್ಷ ಇದ್ದಂದ್ರ ಅವನಿಗಪ್ಪ ಮಾಲಕ ಹೇಳ್ತಾನೆ ಅಂದಾನೆ, ನಿನ್ ಪಗಾರಪ್ಪ 1,000 ಹೆಚ್ಚು ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿ 15 ವರ್ಷ ಹಿಡ್ದು ಗೋಳಾಡ್ಲಕತ್ತಾರ.
ಇನ್ನೂರಿಗೆ ಅವ್ರಿಗೆ ಇನ್ಕ್ರಿಮೆಂಟ್.
ಒಂದು.